Hi guys, welcome to Sukanya vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಸೊ ನೋಡಿ, ಈ ನಡುವೆ ಸ್ವಲ್ಪ ಬಟ್ಟೆ ವೀಡಿಯೋಸ್ ಹಾಕ್ಲಿಕ್ಕಾಗಲಿಲ್ಲ. ಟೈಲರಿಂಗ್ದು ಈ ಫಂಕ್ಷನ್ಸ್ ಎಲ್ಲ ಸ್ವಲ್ಪ ಜಾಸ್ತಿ ಇರೋದ್ರಿಂದ ನಾವು ಅಟೆಂಡ್ ಆಗಬೇಕು ಮತ್ತು ಸ್ಟಿಚ್ ಮಾಡಬೇಕು, ಅರ್ಜೆಂಟ್ ಇರೋದು ಎಲ್ಲ. ಅದಕ್ಕೆ ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಒಬ್ಬ ಕಸ್ಟಮರ್ ಬಂದು ಅರ್ಜೆಂಟಾಗಿ ನಮಗೊಂದು ಅರ್ಧ ಗಂಟೆಯಲ್ಲಿ ಬ್ಲೌಸ್ ಬೇಕು ಅಂತ ಹೇಳಿದ್ದಾರೆ. ನೋಡಿ, ಅವ್ರಿಗೆ ಸ್ಟಿಚ್ ಮಾಡಿಕೊಡ್ತಾ ಇದ್ದೀನಿ. ಕರೆಂಟ್ ಬೇರೆ ಇಲ್ಲ, ನಾನು ಅರ್ಧ ಗಂಟೆ ಮೇಲೆ ಆಗುತ್ತೆ ಬರ್ರಿ ಅಂತಂದರೆ ನಾವಿಲ್ಲೇ ಕೂತಿರ್ತೀವಿ ಹೊಲ್ಕೊಡಿ ಅಂತ ಹೇಳಿದ್ದಾರೆ. ಅದಕ್ಕೆ ನೋಡಿ ಫಾಸ್ಟಾಗಿ ಸ್ಟಿಚ್ ಮಾಡ್ತಾಯಿದ್ದೀನಿ. ಒಂದು 20 ನಿಮಿಷದಲ್ಲಿ ರೆಡಿಯಾಗಿದೆ ಬ್ಲೌಸು. ನೋಡ್ಕೊಳ್ಳಿ ವಿಡಿಯೋ ಹೆಂಗೆ ಮಾಡಿದ್ದೀನಿ ಅಂತ. ನೋಡಿ, ಕಟ್ಟಿಂಗ್ ಮಾಡಿ ಇಟ್ಕೊಂಡಿದ್ದೆ. ಸ್ಟಿಚಿಂಗ್ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟ್ ಸ್ಲೀವ್ಸ್ಗೆ ಲೈನಿಂಗ್ ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ಎಲ್ಲ ಉಲ್ಟಾ ಹಾಕಿ ಹೊಲಿಯೋದು ಬೇಗ ನಡೆಯುತ್ತೆ ವರ್ಕು. ಅದಕ್ಕೆ ಥ್ರೆಡ್ ಪೈಪಿಂಗ್ ಎಲ್ಲ ಅಂದರೆ ತುಂಬ ಲೇಟ್ ಆಗುತ್ತೆ. ಅವರು ಸಿಂಪಲ್ಲಾಗಿ ನಮ್ಗೆ ಲೇಸ್ ಥರ ಹಾಕ್ಕೊಡಿ ಅಂತ ಹೇಳಿದ್ದಾರೆ. ಅದಕ್ಕೆ ಈ ಥರ ನಾವು ಫಸ್ಟು ಲೈನಿಂಗು ರೆಟ್ಟೆಗೆ ಜೋಡಿಸ್ಕೊಂಬಿಟ್ಟಿದ್ದೀನಿ. ಬೆಳಗ್ಗೆನೇ ಗುಡ್ ನ್ಯೂಸ್ ನಮಗೆ, ನಮ್ಮ ಫ್ಯಾಮಿಲಿಗೆ ಗಂಡು ಮಗು ಒಂದು ಆಗಮನವಾಗಿದೆ. ಇವತ್ತೇ ಡೆಲಿವರಿ ಆಗಿರೋದು. ತಾಯಿ ಮಗುವಿಗೆ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಕಡೆಯವರಿಂದ ಎಲ್ಲ ಸೇರಿ ಶುಭ ಹಾರೈಸೋಣ. ನೋಡಿ ಬನ್ನಿ, ನೋಡಿ ಸ್ಲೀವ್ ಎಲ್ಲ ಹೊಲ್ದಾಗಿದೆ ಅಲ್ವಾ. ಇವಾಗ ಬ್ಯಾಕ್ ಪೀಸು ನೆಕ್ ಹೊಲ್ಕೊತಾ ಇದ್ದೀನಿ. ನೆಕ್ ಅಷ್ಟೇ ನಾವು ಕಟ್ಟಿಂಗ್ ಮಾಡಿ ಇಟ್ಕೊಂಡಿದ್ದೀವಲ್ವ. ಇವಾಗ 1/4 ಇಂಚಷ್ಟು ಸುತ್ತು ಒಳಗೆ ಹಾಕ್ಕೊಳ್ಳೋಣ. ನೋಡಿ, ನಾವು ಲೇಸ್ ಹಾಕೋದ್ರಿಂದ ಇದು ಉಲ್ಟಾ ಹಾಕ್ಕೊಳ್ಳೋದೇ ಒಳ್ಳೆಯದು. ಪೈಪಿಂಗ್ ಇಟ್ಟರೂ ಅಷ್ಟು ನೀಟಾಗಿ ಬರಲ್ಲ. ನಾವು ಈ ಥರ ಉಲ್ಟಾ ಹಾಕ್ಕೊಂಡು ಲೇಸ್ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ನೆಕ್ ಹೊಲ್ದಾಗಿದೆ. ಕೆಳಗಡೆನೂ ಒಂದು 1/4 ಇಂಚಷ್ಟು ಹೊಲ್ಕೊತಾ ಇದ್ದೀನಿ. ಇದನ್ನು ಇವಾಗ ಸುತ್ತು ಕಟ್ಟಿಂಗ್ ಮಾಡಿಕೊಂಡು ನೆಕ್ಕಿಗೆ ಉಲ್ಟಾ ಹಾಕ್ಕೊಂಬಿಡೋಣ. ಉಲ್ಟಾ ಹಾಕಿದ್ರೆ ಈ ಥರ ಕಾಣಿಸುತ್ತೆ. ಇದ್ರ ಮೇಲೆ ಒಂದು ಸ್ಟಿಚ್ ಹಾಕ್ಕೊಂಬಿಡೋಣ. ನೆಕ್ ರೌಂಡ್ ಫುಲ್ಲು ಒಂದು ಸ್ಟಿಚ್ ಹಾಕ್ಕೋಬೇಕು. ಸುತ್ತು ಹಂಗೆ ಲೈನಿಂಗ್ ಜೋಡಿಸ್ಕೊಂಬಿಡೋಣ.
ಈ ಸುತ್ತು ಲೈನಿಂಗ್ ಜೋಡಿಸ್ಕೊಂಬಿಡೋಣ ಇವಾಗ. ನೋಡಿ, ಕೆಳಗಡೆ ಒಳಗೆ ಹಾಕ್ತಾಯಿದ್ದೀನಿ. ಇಲ್ಲೂ ಅಷ್ಟೇ ಮೇಲೇ ಹಾಕ್ತಾಯಿದ್ದೀನಿ ನಾನು ಒಳಗೆ. ನಾವು ಲೇಸ್ ಹಾಕಿದಾಗ ಈ ಸ್ಟಿಚ್ ಏನು ಕಾಣಿಸೋದಿಲ್ಲ, ಅದಕ್ಕೆ ಮೇಲೇ ಹಾಕ್ಬಿಡ್ತಾಯಿದ್ದೀನಿ. ನೋಡಿ, ಎಕ್ಸ್ಟ್ರಾ ಎಲ್ಲ ತೆಗೆದ್ಬಿಡೋಣ. ಇವಾಗ ನಾವು ಲೈನಿಂಗ್ ಸಮನಾಗಿ ಕಟ್ ಮಾಡ್ಕೋಬೇಕಾಗತ್ತೆ ಈ ಬ್ಲೌಸ್ ಪೀಸ್ನ. ನೋಡಿ, ಎಷ್ಟು ನೀಟಾಗಿ ಬಂದಿದೆಯೋ ನೆಕ್ಕು. ಇವಾಗ ಫ್ರಂಟ್ ಪೀಸ್ನ ಹೊಲ್ಕೊಳ್ಳೋಣ. ನೋಡಿ, ಪ್ರಿನ್ಸ್ ಕಟ್ ಕೊಟ್ಟಿದ್ದಾರೆ. ನಾವು ಉಲ್ಟಾ ಸೀದಾ ನೋಡ್ಕೊಂಬಿಟ್ಟು ಲೈನಿಂಗ್ ಜೋಡಿಸ್ಕೊಂಬಿಡೋಣ. ಇದಕ್ಕೂ ಅಷ್ಟೇ ಕೆಳಗಡೆ ಎಲ್ಲ ಶೇಪು ಎಲ್ಲ ಅದೇ ಥರ ಹೊಲ್ಕೊಂಬಿಡ್ತಾಯಿದ್ದೀನಿ, ಉಲ್ಟಾ ಮಾಡ್ಕೊಂಬಿಡ್ತಾಯಿದ್ದೀನಿ. ನೋಡಿ, ಪವರ್ ಇಲ್ಲದೆ ಇದ್ದಾಗ ಇದಕ್ಕೋಸ್ಕರ ನಾನು ಈ ಚಿಕ್ಕ ಮಿಷಿನಲ್ಲಿ ಹೊಲಿತಾ ಇದ್ದೀನಿ. ಅಂದರೆ ಇದು ದೊಡ್ಡ ಮಿಷನ್ನೇ, ಮೆರಿಟ್ ಮಿಷನ್ ಅಂತ ಹೇಳ್ಬಿಟ್ಟು ಇದರಲ್ಲಿ ನಾನು 12 ವರ್ಷ ವರ್ಕ್ ಮಾಡಿದ್ದೀನಿ. ಹೆಂಗೆ ಹೇಳಿದ್ರೆ ಹಂಗೆ ಕೇಳುತ್ತೆ ಮಿಷನ್ನು. ನಾವು ಪವರ್ ಮಿಷನ್ ಅದರಲ್ಲಿ ಹೊಲಿಯೋಷ್ಟು ಫಾಸ್ಟು ಇದರಲ್ಲಿ ಹೊಲ್ಕೋಬೋದು. ಇನ್ನು ಅದರಲ್ಲಿ ಸ್ವಲ್ಪ ಈಸಿ ಮೆಥಡ್ಸ್ ಎಲ್ಲ ಇರುತ್ತೆ ಅಂತೇಳ್ಬಿಟ್ಟು ಅದನ್ನು ತಗೊಂಡ್ವಿ. ಇದು ಚೆನ್ನಾಗಿ ವರ್ಕ್ ಆಗುತ್ತೆ. ನೋಡಿ, ಕೆಳಗಡೆನೂ ಹೊಲ್ಕೊಂಬಿಡ್ತಾಯಿದ್ದೀನಿ, ಒಂದು ಅರ್ಧ ಇಂಚಷ್ಟು ಉಲ್ಟಾ ಮಾಡ್ಕೊಂಬಿಡ್ತಾಯಿದ್ದೀನಿ ನೆಕ್ಕೂ ಮತ್ತು ಕೆಳಗಡೆ ಶೇಪು. ನೋಡಿ, ಇವು ಅಷ್ಟೇ ಹೊಲ್ಕೊಂಡು ಉಲ್ಟಾ ಹಾಕ್ಕೊಂಬಿಡೋಣ.
ಉಲ್ಟಾ ಹಾಕಾದ್ಮೇಲೆ ಸುತ್ತು ಇದು ಶೋಲ್ಡರ್ ಜಾಯಿನ್ ಮಾಡ್ಕೊಂಬಿಡೋಣ. ಅಂದರೆ ಒಳಗಡೆನೇ ಉಲ್ಟಾ ಹಾಕ್ಕೋಬೇಕಾಗತ್ತೆ, ಬ್ಯಾಕ್ ಪೀಸನ್ನು ಫ್ರಂಟ್ ಪೀಸು. ಯಾರೇ ಆಗಲಿ ಬೇಗ ಬ್ಲೌಸ್ ಸ್ಟಿಚ್ ಆಗಬೇಕು ಅಂತಂದರೆ ಈ ಥರ ಟ್ರೈ ಮಾಡಿ, ಬೇಗ ಆಗುತ್ತೆ. ನೋಡಿ, ಶೋಲ್ಡರ್ನ ಉಲ್ಟಾ ಮಾಡ್ತಾಯಿದ್ದೀನಿ. ಎಕ್ಸ್ಟ್ರಾ ಮೆಟೀರಿಯಲ್ ಏನಲ್ಲಿ ಓವರ್ಲಾಕ್ ಮಾಡೋಷ್ಟಿರಲ್ಲ, ಎಕ್ಸ್ಟ್ರಾ ಮೆಟೀರಿಯಲ್ ಏನು ಕಾಣಿಸಲ್ಲ. ನಾವು ಈ ಥರ ಸ್ಟಿಚ್ ಮಾಡ್ಕೊಳ್ಳುವಾಗ ಉಲ್ಟಾ ಹಾಕೋದೇ ಒಳ್ಳೆಯದು. ಈ ಥರ ನೋಡ್ಕೊಂಡು ಹಾಕ್ಕೋಬೇಕು. ಅರ್ಧ ಇಂಚಷ್ಟು ನಾವು ಇಟ್ಟಿರ್ತೀವಿ, ಅದನ್ನು ಅರ್ಧ ಇಂಚು ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ನೋಡಿ, ಎರಡನೇ ಕಡೆ ಹಾಕ್ತಾಯಿದ್ದೀನಿ. ಇಲ್ಲೂ ಅಷ್ಟೇ ಅರ್ಧ ಇಂಚು ಹಾಕ್ಕೊತೀನಿ. ಈ ಮೆಜರ್ಮೆಂಟ್ಸ್ ಅಂತೂ ತೀರಾ ಸಣ್ಣ ಈ ಹುಡುಗಿ, ಅದಕ್ಕೆ ಸ್ವಲ್ಪ ಫಾಸ್ಟಾಗಿ ಆಗುತ್ತೆ. ದಪ್ಪ ಇರೋರಿಗೆಲ್ಲ ಸ್ವಲ್ಪ ಕಪ್ಸೆಲ್ಲ ನೀಟಾಗಿ ನೋಡಿಕೊಂಡು ದಪ್ಪ ಇಡಬೇಕಾಗತ್ತೆ. ಈ ಹುಡುಗಿ ಸಣ್ಣ ಇರೋದ್ರಿಂದ ನೋಡಿಕೊಂಡು ಫಾಸ್ಟಾಗಿ ಹೊಲಿಬೋದು.
ನೋಡಿ, ಶೋಲ್ಡರ್ ಹತ್ರ ಎಕ್ಸ್ಟ್ರಾ ಮೆಟೀರಿಯಲ್ ಏನೂ ಕಾಣಿಸಲ್ಲ, ಫಿನಿಶಿಂಗ್ ಚೆನ್ನಾಗಿರುತ್ತೆ. ಈ ಎಕ್ಸ್ಟ್ರಾ ಎಲ್ಲ ಕಟ್ ಮಾಡಿಬಿಡೋಣ ಇವಾಗ. ಇನ್ನೂ ಒಂದು ಸೈಡು ಹೊಲಿಬೇಕು. ಸುತ್ತು ಲೈನಿಂಗ್ ಜೋಡಿಸ್ಕೊಂಬಿಡೋಣ. ನೋಡಿ, ಫ್ರಂಟು ಬ್ಯಾಕು ರೆಡಿ ಆಗಿದೆ ಅಲ್ವಾ. ಇವಾಗ ಸ್ಲೀವ್ ಜಾಯಿನ್ ಮಾಡ್ಕೋಬೇಕಾಗತ್ತೆ. ನೋಡಿ, ಮೊದಲಿಗೆ ಇಲ್ಲಿ ಡಾಟ್ಸ್ ಇಟ್ಕೋಬೇಕು. ಪ್ರಿನ್ಸ್ ಕಟ್ ಥರನೇ ಹೊಲಿತಾ ಇರೋದಲ್ವಾ, ಇಲ್ಲಿ ಡಾಟ್ಸ್ ಇಟ್ಕೊಳ್ಳೋಣ. ತೀರಾ ಸಣ್ಣ ಹುಡುಗಿ ಇರೋದು. ನೋಡಿ, ಈ ಥರ ಶೇಪ್ ಬರೋ ಥರ ಪ್ರಿನ್ಸ್ ಕಟ್ ಥರ ನಾವು ಮಾರ್ಕ್ ಮಾಡಿಕೊಂಡು ಹೊಲ್ಕೋಬೇಕಾಗತ್ತೆ. ನೀವು ಹೊಸಬ್ರಿಗಾದರೆ ಮಾರ್ಕ್ ಮಾಡಿಕೊಳ್ಳೇಬೇಕಾಗತ್ತೆ. ನಾವು ಐಡಿಯಾ ಮೇಲೆ ಹಾಕ್ಬಿಡ್ತೀವಿ. ವಿಡಿಯೋ ತೋರಿಸಲಿಕ್ಕೆ ಅಂತೇಳ್ಬಿಟ್ಟು ನಾನು ಮಾರ್ಕ್ ಮಾಡಿ ಹೊಲ್ದು ತೋರಿಸ್ತಾ ಇದ್ದೀನಿ. ಡಬಲ್ ಸ್ಟಿಚ್ ಹಾಕ್ಕೊತೀನಿ. ನೋಡಿ, ಎರಡನೇ ಕಡೆಯೂ ಅದೇ ಥರ ಹೊಲಿಬೇಕಾಗತ್ತೆ.
ನೋಡಿ, ಇಲ್ಲೂ ಅಷ್ಟೇ ನೋಡಿ ತೋರಿಸ್ತಾ ಇದ್ದೀನಿ ಪ್ರಿನ್ಸ್ ಕಟ್ಗೆ ಯಾವ ಥರ ಅಡ್ಜಸ್ಟಬಲ್ ಮಾಡ್ಕೊಂಡು ಹೊಲಿಯೋದಂತ. ನಾವು ಕಟ್ ಮಾಡಿಬಿಟ್ರೆ ಪೀಸ್ನ ಹಂಗೆ ಜಾಯಿನ್ ಮಾಡ್ಕೊಳ್ಬೋದು. ಇದು ಫಾಸ್ಟಾಗಿ ಆಗಲಿ ಅಂತಲೇ ತೋರಿಸ್ತಾ ಇರೋದು. ಈ ಥರ ಮಾಡಿದ್ರೂ ಅದು ನೀಟಾಗಿ ಕೂತ್ಕೊಳ್ಳುತ್ತೆ. ನೋಡಿ, ಆ ಥರ ಹೊಲಿಗೆ ಹಾಕಿದರೆ ಯಾವ ಥರ ಕೂತ್ಕೊಳ್ಳುತ್ತೆ ಅಂತ ಮುಂದೆ ತೋರಿಸ್ತಾ ಇದೆ ನೋಡಿ. ಇವಾಗ ರೆಟ್ಟೆ ಜಾಯಿನ್ ಮಾಡ್ಕೊಳ್ಳೋಣ. ಇದಕ್ಕೆ ರೆಟ್ಟೆ ಜಾಯಿನ್ ಮಾಡ್ತಾಯಿದ್ದೀನಿ ನೋಡಿ. ರೆಟ್ಟೆಗೂ ಡಬಲ್ ಸ್ಟಿಚ್ ಹಾಕ್ಕೊಂಬಿಡೋಣ. ನೋಡಿ, ಎರಡು ಕಡೆ ರೆಟ್ಟೆ ಜಾಯಿನ್ ಮಾಡಾಗಿದೆ. ಉಕ್ಸ್ ಪಟ್ಟಿ ಕಾಜಾ ಪಟ್ಟಿ ಇಟ್ಕೊಂಬಿಡೋಣ. ಕಾಜಾ ಪಟ್ಟಿ ಇಟ್ಕೊಂಡಾದಮೇಲೆ ಈ ಥರ ಮಿಷಿನಲ್ಲೇ ಇಟ್ಟರೆ ಬೇಗನೆ ಆಗೋಗುತ್ತೆ. ಇವಾಗೆಲ್ಲರೂ ಕೈಯಲ್ಲೇ ನಾವು ಕಾಜಾಗಳು ಹಾಕ್ಕೊಡಿ ಅಂತ ಕೇಳ್ತಾರೆ.
ಈ ಥರ ಮಿಷಿನಲ್ಲಿ ಇಡೋದ್ರಿಂದ ಬೇಗ ಕೆಲಸ ಮುಗಿಯುತ್ತೆ ನಮಗೂ ಟೈಲರ್ಗಳಿಗೆ. ಇದು ಮಿಷಿನಲ್ಲಿ ಮಾಡಿ ಹೊಲ್ದು ಕಾಜಾಪಟ್ಟಿ ಮತ್ತು ಕೈಯಲ್ಲಿ ಕಾಜಾಗಳು ಹಾಕ್ಬೇಕಂದ್ರೆ ಲೇಟ್ ಆಗುತ್ತಲ್ವ, ಅದೆಲ್ಲ ಟೈಮ್ ತೊಗೊಳುತ್ತೆ. ಈ ಕಡೆ ಉಕ್ಸ್ ಪಟ್ಟಿ ಇಟ್ಕೊಳ್ಳೋಣ ಇವಾಗ. ಉಕ್ಸ್ ಪಟ್ಟಿ ಕಾಜಾಪಟ್ಟಿ ಆಯ್ತಲ್ವ, ಇವಾಗ ಸೈಡ್ ಜಾಯಿನ್ ಮಾಡೋಣ ರೆಟ್ಟೆಗೆ. ನೋಡಿ, ಸೈಡ್ ಜಾಯಿನ್ ಮಾಡೋಕ್ಕೆ ತೋರಿಸ್ತಾ ಇದ್ದೀನಿ. ಎರಡು ಸಮನಾಗಿ ಇಟ್ಕೊಂಡ್ಬಿಟ್ಟು ನಾವು ಅಳತೆನೂ ಚೆಕ್ ಮಾಡ್ಕೊತಾ ಇದ್ದೀನಿ ನೋಡಿ. ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಅದೇ ಥರನೇ ಚೆಕ್ ಮಾಡ್ಕೋಬೇಕು ನಾವು ಸ್ಲೀವ್ಗೆ. ಫಸ್ಟು ಕೊನೆಗೆ ಅಳತೆ ನೋಡ್ಕೋಬೇಕು ಮತ್ತು ಸೆಂಟ್ರಿಗೆ ನೋಡ್ಕೋಬೇಕಾಗತ್ತೆ. ಕೆಲವರು ಸೆಂಟ್ರ್ ಚೆಕ್ ಮಾಡೋದೇ ಇಲ್ಲ, ಅಲ್ಲಿ ಹೆಚ್ಚು ಕಮ್ಮಿ ಆಗುತ್ತೆ, ಸ್ಲೀವ್ ತುಂಬ ಲೂಸ್ ಆಗೋದು ಇಲ್ಲ ಟೈಟ್ ಆಗೋದು ಹಂಗೆ ಮಾಡಿಬಿಡ್ತಾರೆ. ಮತ್ತು ಇಲ್ಲಿ ಆರ್ಮ್ಸ್ ಶೇಪ್ ಹತ್ರ ನಾವು ಚೆಕ್ ಮಾಡ್ಕೋಬೇಕು ಅಳತೆಗಿಂದ. ನೋಡಿ, ಹಂಗೆ ಇಲ್ಲಿ ಫ್ರಂಟ್ ನಾವು ಉಕ್ಸ್ ಪಟ್ಟಿ ಆದರೆ ಉಕ್ಸ್ ಪಟ್ಟಿ ಕಡೆಯಿಂದನೇ ಚೆಕ್ ಮಾಡ್ಕೋಬೇಕು, ಇಲ್ಲ ಕಾಜಾ ಪಟ್ಟಿ ಆದರೆ ಅದ್ರ ಪಕ್ಕನೇ ಚೆಕ್ ಮಾಡ್ಕೋಬೇಕಾಗತ್ತೆ ಕಾಜಾ ಪಟ್ಟಿ ಕಡೆಯೇ. ನೋಡಿ, ಸೊಂಟದ ಹತ್ರ ಇಲ್ಲಿ ಸೈಡಲ್ಲಿ ಒಳಗೆ ಹಾಕಿದ್ದಾಯಿತು. ಎರಡನೇದು ಅಳತೆ ನೋಡಿಕೊಂಡು ಮಾರ್ಕ್ ಮಾಡಿ ಹಾಕ್ತಾಯಿದ್ದೀನಿ ನೋಡಿ. ಇಲ್ಲಿ ಸೆಂಟ್ರಿಗೆ ಮಾಡ್ಕೊಳ್ಳೋದು ಮಾರ್ಕಿಂಗು ಅದು ನೋಡ್ಕೊಳ್ಳಿ ಒಂದ್ಸಲ. ನಾವು ಶೋಲ್ಡರಿಂದ ಆರ್ಮ್ ಡೌನ್ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಅಳತೆದು ಹೆಂಗಿದ್ರೆ ಹಾಗೆ ಬರುತ್ತೆ, ನಾವು ಅದೇ ಥರ ಚೆಕ್ ಮಾಡ್ಕೊಂಡು ಮಾರ್ಕಿಂಗ್ ಮಾಡಿ ಅದೇ ಥರ ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇಲ್ಲೂ ತೋರಿಸ್ತಾ ಇದ್ದೀನಿ ಕಾಜಾ ಪಟ್ಟಿ ಹೆಂಗೆ ಬಂದಿದೆ ಅಂತ. ಈ ಥರ ಮೆಜರ್ಗಳು ಪರ್ಫೆಕ್ಟಾಗಿ ನೋಡೋದ್ರಿಂದ ಪರ್ಫೆಕ್ಟಾಗಿರುತ್ತೆ ಬ್ಲೌಸ್ ಕೂಡ ಅಷ್ಟೇ ಸ್ಟಿಚಿಂಗ್ ಮಾಡಾದಮೇಲೆ. ಹಿಂದೆ ಡಾಟ್ಸ್ ಇಡ್ತಾಯಿದ್ದೀನಿ ನೋಡಿ ಬ್ಲೌಸ್ಗೆ. ನಾವು ಈ ಥರ ಒಂದೊಂದು ಹೊಲಿಗೆ ಹಾಕ್ಬಿಟ್ಟು ಡಾಟ್ಸ್ ಎಲ್ಲ ಕಂಪ್ಲೀಟ್ ಮಾಡಿಬಿಟ್ಟು ನಾವು ಅಳತೆ ಚೆಕ್ ಮಾಡಿಕೊಂಡು ಇವಾಗ ಇನ್ನೇನಾದರೂ ಎಕ್ಸ್ಟ್ರಾ ಹಾಕಬೇಕಾಗಿದ್ರೆ ಹಾಕ್ಕೋಬೇಕು. ಒಂದೊಂದು ಹೊಲಿಗೆ ಹಾಕಿದ್ರೇ ಒಳ್ಳೆಯದು.
ನೋಡಿ, ಇಲ್ಲಿ ಬೆನ್ನ ಹತ್ರ ನಾವು ಒಂದು ಹೊಲಿಗೆ ಹಾಕ್ತಾಯಿದ್ದೀನಿ ಬಾರ್ಡ್ರನ್ನ. ನಾನು ಸೈಡಲ್ಲಿ ಒಂದೇ ಹೊಲಿಗೆ ಹಾಕಿರೋದು, ಮತ್ತೆ ಫಿನಿಶ್ ಮಾಡೋಣ ಅಂಥೇಳಿ. ಇಲ್ಲಿ ಬೆನ್ನ ಹತ್ರನೂ ಬಾರ್ಡ್ರ್ ಹಾಕ್ತಾಯಿದ್ದೀನಿ, ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇದೇ ಥರ ನೆಕ್ ಹಾಕಬೇಕಲ್ವ ನಾವು, ಲೆಫ್ಟು ಶೋಲ್ಡರಿಂದ ಸಾಕು ಸ್ಟಾರ್ಟ್ ಮಾಡಿದ್ರೆ ಮುಂದೆ ಎಲ್ಲ ಏನು ಅವಶ್ಯಕತೆ ಇರಲ್ಲ. ನೋಡಿ, ರೌಂಡು ಅಷ್ಟೇ ಲೇಸ್ ಯಾವ ಥರ ಹೊಲಿತಾ ಇದ್ದೀನಿ ಅಂತ ನೋಡ್ಕೊಳ್ಳಿ. ಲೇಸ್ನ ಸ್ಲೋ ಆಗಿ ಹಂಗೆ ಬಿಡಬೇಕಷ್ಟೆ, ಜಾಸ್ತಿ ಟೈಟಾಗಿ ಎಳೆದು ಹೊಲಿದ್ರೆ ಅದು ಹಿಂದೆ ತಿರುಗತ್ತೆ ಡಿಸೈನು. ಮುಂದೆ ಒಂದು ಸೈಡ್ ಮುಂದೆ ತನಕ ಹಾಕ್ಬಿಡೋಣ ಲೇಸು. ಕಾಜಾಪಟ್ಟಿ ತನಕ ಹಾಕಿದ್ದೀನಿ ನೋಡಿ. ಇವರು ಅರ್ಜೆಂಟ್ ಒಂದಿದ್ದಕ್ಕೆ ನಾನು ಟ್ಯಾಗ್ ಕೂಡ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ಈ ಥರ ಅಡ್ಜಸ್ಟ್ ಮಾಡ್ಕೋಬೇಕು ನೆಕ್, ಆವಾಗೇ ನೀಟಾಗಿ ಕೂತ್ಕೊಳ್ಳೋದು. ಸ್ವಲ್ಪ ಅಗಲವಾಗಿ ಎಳ್ಕೊಂಡು ಹೊಲಿದ್ರೆ ಅದು ಲೇಸ್ ಮತ್ತು ಚೆನ್ನಾಗಿ ಕಾಣಿಸಲ್ಲ. ನೋಡಿ, ರೆಡಿ ಆಗಿದೆ ಬ್ಲೌಸು. ಸೈಡಲ್ಲಿ ಇನ್ನೊಂದು ಎರಡೆರಡು ಸ್ಟಿಚ್ ಹಾಕಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆಯೋ. ನಾವು ತುಂಬ ಟೈಮ್ ತೊಗೊಂಡು ನಿಧಾನಕ್ಕೆ ಮಾಡಿದ್ರೂ ಅದೇ ಫಿನಿಶಿಂಗ್ ಬಂತು, ಫಾಸ್ಟಾಗಿ ಮಾಡಿದ್ರೂ ಅದೇ ಫಿನಿಶಿಂಗ್ ಬಂದಿದೆ ನೋಡಿ. ಇದಕ್ಕಿವಾಗ ಬಾರ್ಡ್ರಲ್ಲಿ ಮಿಕ್ಕಿದೆ ಅದೇ ಕ್ಲಾತಲ್ಲೇ ನಾನು ಬೆಲ್ಸ್ ಇಡ್ತಾಯಿದ್ದೀನಿ.
ನೋಡಿ, ಬಾರ್ಡ್ರಲ್ಲೇ ಬೆಲ್ಸ್ ಇಟ್ಟಿರೋದ್ರಿಂದ ಅದು ಆಪೋಸಿಟ್ ಕಲರ್ ಇದೆ ಅಲ್ವಾ, ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ, ಬೆಲ್ಸ್ ಎಷ್ಟು ಚೆನ್ನಾಗಿದೆಯೋ, ಬ್ಲೌಸ್ ಅಷ್ಟೇ ನೀಟಾಗಿ ಕಾಣಿಸ್ತಾ ಇದೆ ನೋಡಿ, ಚೆನ್ನಾಗಿ ಬಂದಿದೆ. ಲೇಸ್ ಹಾಕಿರೋದ್ರಿಂದ ಅದು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನೋಡಿ, ಹಿಂದೆ ಮುಂದೆ ಚೆನ್ನಾಗಿ ಬಂದಿದೆ ಫಿನಿಶಿಂಗ್ ಎಲ್ಲ. ಸ್ಲೀವು ಅಷ್ಟೇ. ಬ್ಲೌಸ್ ರೆಡಿಯಾಗಿದೆ. 20 ನಿಮಿಷದಲ್ಲೇ ಇದು ರೆಡಿಯಾಗಿ ಹೋಗಿದೆ ನೋಡಿ. ಇನ್ನೊಂದು ಪವರ್ ಮಿಷನ್ ಆಗಿದ್ದರೆ ಇನ್ನೂ ಫಾಸ್ಟಾಗಿ ಆಗೋದು. ಇದಕ್ಕೂ ಪವರ್ ಐತೆ, ಆದರೆ ಇದು ಕರೆಂಟ್ ಇದ್ರೂ ಹೊಲಿಬೋದು, ಕರೆಂಟ್ ಇಲ್ದಿರ ಇದ್ರೂ ಹೊಲಿಬೋದು, ಆ ಥರ ಈ ಮಿಷನ್ನು. ನೋಡಿ, ಸೈಡಲ್ಲಿ ಸ್ಟಿಚ್ ಹಾಕಿ ಎಕ್ಸ್ಟ್ರಾಸ್ ಎಲ್ಲ ಕಟ್ ಮಾಡಿಬಿಡ್ತಾಯಿದ್ದೀನಿ. ನೋಡಿ, ಫಾಸ್ಟಾಗಿ ಹೊಲಿಯುವಾಗ ಒಂದು ಸ್ಟಿಚ್ ಹಾಕ್ಬಿಟ್ಟಿದ್ದೆ, ಅದಕ್ಕೆ ನಾನು ಇವಾಗ ಒಂದೊಂದು ಸ್ಟಿಚ್ಚಲ್ಲಿ ತೆಗೆದ್ರೆ ಸಾಕು. ನೋಡಿ, ಉಕ್ಸಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಇನ್ನು ಉಕ್ಸ್ ಹಾಕಿದ್ರೆ ಇದೆಲ್ಲ ಫಿನಿಶ್ ಆದಂಗೆನ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. Thank you guys. Hooks ಹಾಕಾದ್ಮೇಲೆ iron ಮಾಡಿ ಕೊಡೋದೆ ಅಷ್ಟೇ ಅವ್ರಿಗೆ.